ಕಲಬುರ್ಗಿ ನಗರದ ವಾರ್ಡ್ ನಂ ನಲವತ್ತೇಳು ರಲ್ಲಿರುವ ರಾಜಾಪುರ ಬಡಾವಣೆಗೆ ಹೊಂದಿಕೊಂಡಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೆಕೆಆರ್ ಡಿಬಿಯ ಜಿಲ್ಲಾ ಉಸ್ತುವಾರಿ ಸಚಿವರ ವಿವೇಚನಾ ಅನುದಾನದಲ್ಲಿ ಹಾಗೂ ಸ್ಥಳೀಯ ಶಾಸಕರ ವಿವೇಚನಾ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಮಂಜೂರು ಮಾಡಬೇಕು ಎಂದು ಭೀಮ್ ಆರ್ಮಿ ಏಕತಾ ಮಿಷನ್ ಕಲಬುರ್ಗಿ ಜಿಲ್ಲಾ ಘಟಕದ ಅಧ್ಯಕ್ಷ ಸುನೀಲ ಎಸ್ ಇಟಗಿ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದರು.
ಇವತ್ತು ನಾವೊಂದು ಈ ಒಂದು ಮಾಧ್ಯಮಗೋಷ್ಠಿ ಮಾಡೋ ಉದ್ದೇಶ ಏನಂತಂದ್ರೆ, ನಾನು ಸುನಿಲ್ ಇಟಗಿ, ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷ. ನಮ್ಮ ರಾಜಾಪುರ ಬಡಾವಣೆ, ಕಲಬುರಗಿ ನಗರದ ನಲವತ್ತೆರಡು ವಾರ್ಡ್ ನಂಬರ್ ರಾಜಾಪುರ ಬಡಾವಣೆಯಲ್ಲಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ಯಾವ ಮತ್ತು ಜರೂರತ್ ಆಗಬೇಕಾಗಿರ್ತಕ್ಕಂಥ ಕೆಲವೊಂದು ಕೆಲಸಗಳು ಈ ಒಂದು ಪಟ್ಟಿ ಮಾಡಿ ತಮ್ಮ ಮುಖಾಂತರ ಸರ್ಕಾರ ಗಮನಕ್ಕೆ ಸೆಳೆಸಬೇಕಂತೇಳಿ ಕೇಳ್ಕೊಳ್ತಾ, ಮಾನ್ಯ ಉಸ್ತುವಾರಿ ಸಚಿವರು ಅಥವಾ ಸ್ಥಳೀಯ ಶಾಸಕರು ದಕ್ಷಿಣ ಮತಕ್ಷೇತ್ರ ಇವರು ಕೆ ಕೆ ಆರ್ ಡಿ ಬಿಯ ಅನುದಾನದಲ್ಲಿ ತಮ್ಮ ಒಂದು ಸ್- ಸ್ಥಳೀಯ ಅನುದಾನದಲ್ಲಿ ಈ ಕೆಳಕಂಡ ಕಾಮಗಾರಿಗಳಿಗೆ ಮಂಜೂರಾತಿ ನಿಕ್- ಅತ್ಯಂತ ತುರ್ತಾಗಿ ನೀಡಬೇಕಂತೇಳಿ ಕೇಳ್ಕೊಳ್ತಾ, ಮೊದಲನೇದಾಗಿ ಶ್ರೀ ರಾಜಾಪುರದ ಆರಾಧ್ಯ ದೇವರಾದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದ ಸುತ್ತಲೂ ಕಟ್ಟಡ ಬಹಳ ಹಳೆಯದಾಗಿದ್ದು, ಇಲ್ಲಿ ಬೀಳುವಂಥ ಸಂಜೆ ಸನ್ನಿವೇಶದ ಆ ಒಂದು ಕಾರಣಕ್ಕಾಗಿ ಕೆ ಕೆ ಆರ್ ಡಿ ಬಿಯ ಅನುದಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿವೇಚನಾ ಕೋಟದಲ್ಲಿ ಅಥವಾ ಸ್ಥಳೀಯ ಶಾಸಕರ ಅನುದಾನದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಮಂಜೂರು ಮಾಡಬೇಕು. ಅದೇ ರೀತಿಯಾಗಿ ರಾಜಾಪುರ ದೇವಸ್ಥಾನ, ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಸಾಂಸ್ಕೃತಿಕ ಭವನ ಅರ್ಧಕ್ಕೆ ನಿಂತದ. ಆ ಒಂದು ಸಾಂಸ್ಕೃತಿಕ ಭವನ ಪೂರ್ಣಗೊಳಿಸೋಕ್ಕಾಗಿ ಈ ಒಂದು ಕೆ ಕೆ ಆರ್ ಡಿ ಬಿಯ ಉಸ್ತುವಾರಿ ಸಚಿವರು ಅಥವಾ ಶಾಸಕರ ಅನುದಾನದಲ್ಲಿ ದೇವಸ್ಥಾನಕ್ಕೆ ಮಂಜೂರು ಮಾಡಬೇಕು. ರಾಜಾಪುರ್ ಇಲ್ಲಿ ಒಂದು ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡೋದಕ್ಕಾಗಿ ಒಂದು ಕೋಟಿ ರೂಪಾಯಿ ಅನ್ನು ಮಂಜೂರು ಮಾಡಬೇಕಂತೇಳಿ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಾಯಿಸ್ತೇನೆ. ಅದೇ ರೀತಿಯಾಗಿ ರಾಜಾಪುರ ಬೋವಿ ಸಮಾಜದ ಶ್ರೀ ಯಲ್ಲಮ್ಮ ದೇವಿ ಸ್ಥಾನದ ಒಂದು ಆವರಣದಲ್ಲಿ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡೋದಕ್ಕೆ ಒಂದು ಐವತ್ತು ಲಕ್ಷ ಕೊಡಬೇಕು. ಅದೇ ರೀತಿ ಅದೇ ಮತ್ತು ಈ ಒಂದು ಬೋವಿ ಸಮಾಜದವರಿಗೆ ಯಾವುದೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಏನು ಹೆಚ್ಚಿನ ಪ್ರಮಾಣದಲ್ಲಿ ಜಯಂತಿ ಆಚರಣೆ ಮಾಡ್ಲಿಕ್ಕೆ ಒಂದು ನಿವೇಶನ ಜಾಗದ ಸ್ಥಳದ ಕೊರತೆ ಇದ್ದಂಥ ಕಾರಣಕ್ಕಾಗಿ ಒಂದು ನೂರ ಐವತ್ತು ಇಂಟು ನೂರ ಐವತ್ತು ಒಂದು ಸ್ಥಳವನ್ನು ಸರ್ಕಾರ ಮಂಜೂರು ಮಾಡಿ ಅವರಿಗೆ ಒದಗಿಸಬೇಕು ಆ ಸಮಾಜಕ್ಕೆ ಅಂತೇಳಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಹಳೆಯ ನನ್ನ ರಾಜಾಪುರದಿಂದ ಹಳೆಯ ಆರ್ ಟಿ ಒ ಕ್ರಾಸ್ದಿಂದ ಶಹಾಬಾದ್ ರಿಂಗ್ ರಸ್ತೆವರೆಗೆ ಈ ಒಂದು ರಸ್ತೆ ಒಂದು ಭಾಳ ಅಗಲಾಗ್ಯದ. ಆ ಒಂದು ಅಗಲಾಗಿದ್ದ ಸಲುವಾಗಿ ಭಾಳಷ್ಟು ಆಕ್ಸಿಡೆಂಟ್ ಆಗ್ಲತ್ತವೆ. ಯಾರು ಅಡ್ಡಾದಿಡ್ಡಿ ಒಂದು ಡ್ರೈವಿಂಗ್ ಮಾಡ್ತಾ ಸಲುವಾಗಿ ಅಡ್ಡಾದಿಡ್ಡಿ ಹೋಗ್ತಾ ಇದಾರೆ, ದಿನ ಒಂದೆರಡು ಆಕ್ಸಿಡೆಂಟ್ ಆಗ್ಲತ್ತವೆ. ಕೆಲವೊಂದು ಮೃತ್ಯು ಆಗಿದ್ದು ಸಂಭವ ಕೂಡ ಅವ. ಅದೇ ರೀತಿಯಾಗಿ ರಾಜಾಪುರ ಹರಿಜನ ವಾಡ ಬಡಾವಣೆಯಲ್ಲಿ ಹಾಳು ಬಿದ್ದ ಒಂದು ಎನ್ ಸಿ ಸಿ ಕ್ವಾರ್ಟರ್ಸದ ನೆಲ ಇದು ಕಚೇರಿ ಅದ. ಅದನ್ನು ಸಂಪೂರ್ಣವಾಗಿ ನೆಲಸಮಗೊಳಿಸಿ ಅಲ್ಲಿ ಒಂದು ರಾಜಾಪುರ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ, ಶಾಲೆಯ ಮಕ್ಕಳಿಗೆ, ಏಯ್ತ್ ನೈನ್ತ್ ಟೆಂತ್ ಮಕ್ಕಳಿಗೆ ಸ್ಥಳ ಇಲ್ಲ. ಈಗಿದ್ದ ಅಂತಕ್ಕಂಥ ಏನು ಒನ್ ಟು ಸೆವೆಂತ್ ಅದ, ಅಲ್ಲಿ ಸ್ಥಳ ಇಲ್ಲ. ಅದಕ್ಕಾಗಿ ಏಯ್ತ್ ಟು ನೈನ್ತ್ ಟೆಂತ್ ಈ ಮಕ್ಕಳಿಗೆ ಒಂದು ಹೈಸ್ಕೂಲ್ ಜಾಗವನ್ನು ಅಲ್ಲಿ ಕೊಟ್ಟು ಅಲ್ಲಿ ಒಂದು ಬಿಲ್ಡಿಂಗ್ ಮಂಜೂರು ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ರಾಜಾಪುರ ಮುಖ್ಯ ರಸ್ತೆಯಿಂದ ದಿನಾಲು ಸ್ಟೇಡಿಯಂ ಕ ಸ್ಟೇಡಿಯಂನಿಂದ ಮಾರ್ಗವಾಗಿ ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಮಾರ್ಗವಾಗಿ ತಿಮ್ಮಪುರಗ ಮತ್ತು ಬಸ್ ಸ್ಟ್ಯಾಂಡ್ಗೆ, ರೈಲ್ವೆ ಸ್ಟೇಷನ್ಗೆ ಭಾಳಷ್ಟು ಜನ ಈ ಕಡೆ ಯೂನಿವರ್ಸಿಟಿ ಹಿಡ್ಕೊಂಡು, ಈ ಕಡೆ ನೃಪುರ ಕಾಲೇಜ್ ಹಿಡ್ಕೊಂಡು ಎಲ್ಲ ಈ ಒಂದು ಒಂದು ನಡುವಿನ ರ- ಮಾರ್ಗವನ್ನು ಉಪಯೋಗ ಮಾಡ್ತಾರೆ ಭಾಳಷ್ಟು ಜನ. ಅದಕ್ಕಾಗಿ ರಾಜಾಪುರ ಮುಖ್ಯ ರಸ್ತೆಯಿಂದ ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂವರೆಗೂ ರಸ್ತೆಯನ್ನು ಅಗಲೀಕರಣ ಮಾಡಿಕೊಡ್ಬೇಕು. ಈ ಒಂದು ಬೇಡಿಕೆಗಳು ಕೂಡ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಮಾಡಬೇಕು. ಅದೇ ರೀತಿಯಾಗಿ ರಾಜಾಪುರದ ರಾಜಾಪುರದಲ್ಲಿ ಮ- ಕೆಲವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಡೆದು ಕೂಡ ಈ ಒಂದು ನಮ್ಮ ರಾಜಾಪುರ ಆ, ಸ- ಇದು ಸ್ಥಳೀಯ ಇದು ಏನಂತಾರ ನಗರ ನಗರ ಪ್ರದೇಶದಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತದೆ. ಆದರೂ ಕೂಡ ನಮ್ಮಲ್ಲಿ ಕುಡಿ ನೀರಿನ ಸಮಸ್ಯೆ ಭಾಳಷ್ಟು ಅದ. ಹಳ್ಳಿಗಳಿಗೆ ಹೋಲಿಸಿದ್ರೆ ನಮ್ಮ ರಾಜಾಪುರ ಹಳ್ಳಿಗಳ ಲೆಕ್ಕದಾಗೆ ಅದ. ಅದಕ್ಕಾಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಉಸ್ತುವಾರಿ ಸಚಿವರಿದ್ದೀರಿ, ನಿಮ್ಮ ಒಂದು ಅನುದಾನದಲ್ಲಿ ಮತ್ತು ಸ್ಥಳೀಯ ಶಾಸಕ ಅಲ್ಲಮಪ್ರಭು ಪಾಟೀಲ್ ಸಾಹೇಬರ ಅನುದಾನದಲ್ಲಿ ನೀರಿನ ವ್ಯವಸ್ಥೆ ಇಪ್ಪತ್ನಾಲ್ಕು ಬಾರ್ ಏಳು ನೀರಿನ ವ್ಯವಸ್ಥೆ ಪೂರ್ಣ ಪ್ರಮಾಣದಲ್ಲಿ ಪ್ರತಿ ಮನೆಗೂ ಆಗಬೇಕು. ಇದು ಒಂದು ನಮ್ಮ ಮುಖ್ಯ ಒಂದು ಬೇಡಿಕೆ ಅದ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಒಂದು ಎನ್ ಸಿ ಸಿ ಕ್ವಾರ್ಟರ್ಸ್ ಏನದ, ಈ ಎನ್ ಸಿ ಸಿ ಹಳೆಯ ಒಂದು ಕಚೇರಿಗಳು ನೆಲಸ ಮಾಡಿ ನಮ್ಮಲ್ಲಿ ರಾಜಾಪುರಕ್ಕೆ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಭಾಳ ದೂರ ಅದ, ಭಾಳ ಮಂದಿಗೆ ಗೊತ್ತಿಲ್ಲ, ಅಲ್ಲಿ ಹುಡ್ಕಾಳಕ್ಕೆ ಭೀ ಆಗಲ್ಲ. ಈ ಒಂದು ನಮ್ಮ area ward number forty seven ದೊಡ್ಡದಾಗಿರೋದ್ರಿಂದ ಅಲ್ಲೊಂದು ಪೊಲೀಸ್ ಔಟ್ ಪೋಸ್ಟ್ ಮಾಡಬೇಕು. ಮತ್ತು ಆ ಒಂದು ಜಾಗದಲ್ಲಿ ಇನ್ನೂ ಎರಡು ಎಕರೆ ಮೇಲೆ ಜಾಗದ ಎನ್ ಸಿ ಸಿದು ಕ್ವಾರ್ಟರ್ಸ್ ಏನು ಕಚೇರಿ ಅದ, ಆ ಕಚೇರಿದು ಹಾಳು ಜಾಗದಲ್ಲಿ ಒಂದು P S C primary health centre ರಾಜಾಪುರದಲ್ಲಿ primary health centre ನಿರ್ಮಾಣ ಮಾಡಿಕೊಡ್ಬೇಕು. ಮಾನ್ಯ ಶಾಸಕರು ಈ ಒಂದು ಆರೋಗ್ಯ ದೃಷ್ಟಿಯಿಂದ ನಿಮ್ಮ ಒಂದು ಒಂದು ಅಧ್ಯಕ್ಷತೆಯಲ್ಲಿ ಕೆ ಕೆ ಡಿ ಬಿ ಅನುದಾನ ಮಾಡಿಕೊಡ್ಬೇಕು. ವಿಶೇಷವಾಗಿ ರಾಜಾಪುರದಲ್ಲಿ ಸುಮಾರು ಸುಮಾರು ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಅಕ್ರಮವಾಗಿ ಮದ್ಯವನ್ನು ಮಾರಾಟ ಮಾಡ್ತಾ ಇದ್ದಾರೆ ಕೆಲವೊಬ್ರು. ಅವ್ರ ಹೆಸರೇನೋ ಆಲ್ರೆಡಿ ಈಗ ನಾವು ಒಂದು ಆ ಸಲ ಚೇತನ್ I P S ಸಾಹೇಬರು ಕಮಿಷನರ್ ಇದ್ರು, ಅವರಿಗೆ ನಾವು ಕೊಟ್ಟಿದ್ದೆವು. ನಸಿನಾಗ ನಾಲ್ಕು ಗಂಟೆಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರೆ. ಇದರಿಂದ ನಮ್ಮಲ್ಲಿ ಸ್ಥಳೀಯವಾಗಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಜನರು ಭಾಳ, ಅವ್ರು ಕೂಲಿ ಕೆಲಸನೇ ಮಾಡ್ತಾರೆ, ಕಾರ್ಮಿಕರ್ಯಾರ. ಅವರು ಐದು ಗಂಟೆಗೆ ಹೋಗಿ ಚಾ ಕುಡಿಯೋ ಟೈಮ್ನಾಗ ಅವರು ದ ಸರಿ ಕುಡ್ದು ಅವರು ಕೆಲಸಕ್ಕೆ ಹೋಗಲಾಗ್ಯಾರ. ಆ ಒಂದು ಸರಿ ಕುಡಿದ್ರಿಂದ ಅವ್ರ ಆರೋಗ್ಯ ಹಾಳಾಗಿ ಮುಂಜಾನೆ ಹೆಂಡತಿ ಮಕ್ಕಳು ಸರಿ ಜಗಳ ತಗೊಂಡು, ತಂದೆ ತಾಯಿ ಸರಿ ಜಗಳ ತಗೊಂಡು ಒಂದು ನಾಲ್ಕರಿಂದ ಐದು ಜನ ಉರುಳಾಕೊಂಡು ಸತ್ತಾರ ಅವರು. ಅದಕ್ಕೆ ನೀವು ಕೆಲ್ಸಕ್ಕೆ ಹೋಗೋ ಟೈಮ್ ಊಟ ಮಾಡಿ ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಸರ್ಕಾರ ಒಂದು ಆದೇಶ ಮಾಡಿರಿ, ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಆ ಏನು ವೈನ್ ಶಾಪ್ ತೆರಿಬೇಕಂತ. ಇಲ್ಲಿ ನಾಲ್ಕು ಗಂಟೆಗೆ ತೆರೆದು ಕೊಡ್ಲತ್ತಾರ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಹೆಚ್ಚಿಗೆ ತೊಗೊಂಡು. ಮೊದಲು ನಾವು ಚೇತನ್ ಸರ್ ಕಂಪ್ಲೇಂಟ್ ಕೊಟ್ಟರು ಕೂಡ ಈಗಿನ ಎಸ್ ಪಿ ಏನಾರಲ್ಲ ಅಡಿಲು ಶ್ರೀನಿವಾಸುಲು ಅವಾಗ ಎಸ್ ಸಿ ಪಿ ಇದ್ರು, ಅವರೆಲ್ಲ ಬಂದು ನಮ್ಗೆ ಕಂಪ್ಲೇಂಟ್ ತೊಗೊಂಡು ಅವ್ರು ಯಾರು ಮಾರ್ತಾರೆ ಅವ್ರಿಗೆ ಹಿಡಿದು ಹಾಕ್ಯಾರ. ಹಾಕಿ ಸಾಯಂಕಾಲ ತನಕ ಕೂಡ್ಸ್ಕೊಂಡು ಅವ್ರಿಗೆ ಬಿಟ್ಬಿಟ್ರೆ. ಏನು ಅಡ್ಜಸ್ಟ್ ಮಾಡ್ಕೊಂಡ್ರು, ಏನು ದುಡ್ಡು ತಂದ್ರು, ಯಾರು ತಂದ್ರು ಗೊತ್ತಿಲ್ಲ. ಅವರು ಬಂದು ನಮ್ಮ ಅಲ್ಲೇ ಮಾಡಕ್ಕೆ ಬಂದಿದ್ರು. ಯಾರು ಅಕ್ರಮ ಮದ್ಯ ಮಾಡ್ರು ಅವ್ರಿಗೆ ಏನು ಆ್ಯಕ್ಷನ್ ತೊಂದಿಲ್ಲ ನೀವು. ದಯವಿಟ್ಟು ಮಾನ್ಯ ಉಸ್ತುವಾರಿ ಸಚಿವರೇ, ಇವೆಲ್ಲವನ್ನು ನೀವು ಒಂದು ಗಮನಕ್ಕೆ ತಗೊಂಡು ಅತ್ಯಂತವಾಗಿ ಕೂಲಂಕುಷವಾಗಿ ಇದೊಂದು ಪರಿಶೀಲಿಸಿ ನಮಗೆ ಇವೆಲ್ಲ ಹತ್ತು ಒಂದು ಬೇಡಿಕೆಗಳು ತುಂಬ ಜರೂರಾಗಿದ್ದರಿಂದ ತಾವು ಏನಾದ್ರಿ ಅಭಿವೃದ್ಧಿ ಹರಿಕಾರಿದ್ರಿ ಸ್ಥಳೀಯ ಒಂದು ಏನದ ಕೆ ಕೆ ಆರ್ ಡಿ ಬಿ ಅನುದಾನದಲ್ಲಿ ಈ ಒಂದು ನಮ್ಮ ಹತ್ತು ಸಮಸ್ಯೆಗಳಿಗೆ ಪರಿಹಾರ ಕೊಡ್ರಿ ಕೊಡ್ತೀರಂತ ನಾವು ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ನಾವು ಕೆಲವೊಂದು ಸಮಸ್ಯೆಗಳು ಆಗಲೇ ತಮ್ಮ ತಮ್ಮ ಗಮನಕ್ಕೂ ತಂದಿದ್ದೇವೆ. ಮತ್ತು ಮಾನ್ಯ ಮೊನ್ನೆ ಏನೋ ಗುಲ್ಬರ್ಗದಲ್ಲಿ ಏನೋ ಸಂಪುಟ ಸಭೆ ಇತ್ತು, ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ಬಂದು ಎರಡು ಮೂರು ದಿನ ಮೊದಲ ಮಾನ್ಯ ಶ್ರೀ ಕುಮಾರಿ ಮೇಡಮ್ ಅವರಿಗೆ, ಫೌಜಿಯಾ ತರನ್ನುಮ್ ಡಿ ಸಿ ಮೇಡಮ್ ಅವರಿಗೆ ಕೂಡ ಈ ಒಂದು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೆ ಅರ್ಜಿ ಕೊಟ್ಟಿದ್ದೆವು. ಕ್ಯಾಬಿನೆಟ್ ಮುಂದಿಡ್ರಿ ಮೇಡಮ್ ಅಂತ ಹೇಳಿದೆವು. ಆದರೂ ಕೂಡ ಏನೂ ಆಗಿಲ್ಲ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಸಾಹೇಬರು ಉಸ್ತುವಾರಿ ಸಚಿವರು ತಮ್ಮ ಒಂದು ಏನದ ಅನುದಾನದಲ್ಲಿ, ಕೆ ಕೆ ಆರ್ ಡಿ ಬಿ ಅನುದಾನದಲ್ಲಿ ನಮ್ಮ ಒಂದು ರಾಜಾಪುರ ಬಡಾವಣೆಗೆ ಮತ್ತು ಇಲ್ಲಿನ ವಾರ್ಡ್ ನಂಬರ್ ಫಾರ್ಟಿ ನಲವತ್ತೇಳಕ್ಕೆ ಅನೇಕ ಈ ಒಂದು ಸಮಸ್ಯೆಗಳು, ನೀರಿನ ಸಮಸ್ಯೆ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಸಮಸ್ಯೆ ಆಗಿರ್ಬೋದು ಮತ್ತು ಈ ರಸ್ತೆಯನ್ನು ಅಗಲ ಮಾಡತಕ್ಕಂಥ ಸ್ಟೇಡಿಯಂ ಅವ್ರಿಗೆ ಆಗಿರ್ಬೋದು ಮತ್ತು ಡಿವೈಡರ್ ಮಾಡ್ತಕ್ಕಂಥ ಆಗಿರ್ಬೋದು ಮತ್ತು ನಮ್ಮ ಸಮುದಾಯಕ್ಕೆ ಆ, ಒಂದು ಕೋಟಿ ರೂಪಾಯಿ ಸ- ಸಾಂಸ್ಕೃತಿಕ ಭವನಕ್ಕಾಗಿರ್ಬೋದು, ಮಲ್ಲಿಕಾರ್ಜುನ ದೇವಸ್ಥಾನ ಮತ್ತು ಭೋವಿ ಸಮಾಜದ ದೇವಸ್ಥಾನ, ಇವೆಲ್ಲ ಒಂದು ಸಮಸ್ಯೆಗಳನ್ನು ಶೀಘ್ರವಾಗಿ ಇತ್ಯರ್ಥಪಡಿಸಿ ನಮಗೆ ಮ- ಏನಂತರ ಅಭಿವೃದ್ಧಿ ಕೆಲಸಕ್ಕೆ ಅನುದಾನ ನೀಡ್ತೀರಿ ಅಂತೇಳಿ ನಾವು ಭಾವಿಸಿ ನಾವೆಲ್ಲರೂ ಈ ಒಂದು ಸುದ್ದಿಗೋಷ್ಠಿ ಮಾಡಿ ನಮ್ಮ ಗಮನಕ್ಕೆ ಸೆಳೆಯೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿ. ನನ್ನ ಹೆಸರು ಸುನಿಲ್ ಇಟಗಿ, ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷ, ಕಲಬುರಗಿ.